ದೇಶಭಕ್ತಿ ಗೀತೆ. ರಚನೆ ಗಂಗಾಧರ ನಂದಿ. ನಾಳಿನ ನಾಡಿನ ನಾಯಕರಾಗುವ ಗೆಳೆಯರೆ ಬನ್ನಿರಿ ಕೂಡೋಣ. ನಾಳಿನ ನಾಡಿನ ನಾಯಕರಾಗು ಗೆಳೆಯರೆ ಬನ್ನಿರಿ ಕೂಡೋಣ. ಸುಂದರ ಬಂಧುರ ಭಾರತ ಕಟ್ಟು ಮೆಲ್ಮೆಯ ಗೀತೆಯ ಹಾಡೋಣ. ಸುಂದರ ಬಂಧುರ ಭಾರತ ಕಟ್ಟು ಮೆಲ್ಮೆಯ ಗೀತೆಯ ಹಾಡೋಣ. ಇಂದಿನ ಭಾರತ ಕಟ್ಟುವ ಮಾರ್ಗ ಬಿದ್ದಿಹ ಹಡ್ಡಿಯ ಹರಿಯೋಣ. ಇಂದಿನ ಭಾರತ ಕಟ್ಟುವ ಮಾರ್ಗ ಬಿದ್ದಿಹ ಹಡ್ಡಿಯ ಹರಿಯೋಣ. ಇಂದಿನ ಮುಂದಿನ ನಾಡಿನ ಏಳ್ಗೆ ಭಾಗ್ಯದ ಬಾಗಿಲ ತೆರೆಯೋಣ. ಇಂದಿನ ಮುಂದಿನ ನಾಡಿನ ಏಳ್ಗೆ ಭಾಗ್ಯದ ಬಾಗಿಲ ತೆರೆಯೋಣ. ಇತಿಹಾಸದ ಪುಟ ತೆರೆಯುವ ತಿಳಿಯಲಿ ಸ್ವಾರ್ಥ ಕಂದರದಲ್ಲಿ ಬಿದ್ದಿಹರು. ಇತಿಹಾಸದ ಪುಟ ತೆರೆಯುವ ತಿಳಿಯಲಿ ಸ್ವಾರ್ಥ ಕಂದರದಲ್ಲಿ ಬಿದ್ದಿಹರು. ನನ್ನದು ನಿನ್ನದು ಎಂಬ ಸೊಲ್ಲನ್ ಮೆರೆದೇ ಕೆಲವರು ಗೆದ್ದಿಹರು. ನನ್ನದು ನಿನ್ನದು ಎಂಬ ಸೊಲ್ಲನ್ ಮೆರೆದೇ ಕೆಲವರು ಗೆದ್ದಿಹರು. ನಾಡಿನ ನಾಡಿನ ನಾಯಕರಾಗು ಗೆಳೆಯರೆ ಬನ್ನಿರಿ ಕೂಡೋಣ. ಸುಂದರ ಬಂಧುರ ಭಾರತ ಕಟ್ಟು ಮೆಲ್ಮೆಯ ಗೀತೆಯ ಹಾಡೋಣ. ಮೆಲ್ಮೆಯ ಗೀತೆಯ ಹಾಡೋಣ. ಕಾಯಕ ಮಹತೆಯ ಹರಿಯುತ ಎಲ್ಲ ಗಳಿಸಿದ ಸಿಹಿಗಳ ಮೆಲ್ಲೋಣ. ಕಾಯಕ ಮಹತೆಯ ಹರಿಯುತ ಎಲ್ಲ ಗಳಿಸಿದ ಸಿಹಿಗಳ ಮೆಲ್ಲೋಣ. ಗಳಿಸಿದ ಶಾಂತಿಯ ಸಮತೆ ಹಾರುತ ವಿಶ್ವದ ಜನತೆಯ ಗೆಲ್ಲೋಣ. ಗಳಿಸಿದ ಶಾಂತಿಯ ಸಮತೆ ಹಾಡುತ್ತ ವಿಶ್ವದ ಜನತೆಯ ಗೆಲ್ಲೋಣ. ವಿಶ್ವದ ಜನತೆಯ ಗೆಲ್ಲೋಣ. ನಾಳಿನ ನಾಡಿನ ನಾಯಕರಾಗು ಗೆಳೆಯರೆ ಬನ್ನಿರಿ ಕೂಡೋಣ. ಸುಂದರ ಬಂಧುರ ಭಾರತ ಕಟ್ಟು ಮೆಲ್ಮೆಯ ಗೀತೆಯ ಹಾಡೋಣ. ಮೆಲ್ಮೆಯ ಗೀತೆಯ ಹಾಡೋಣ. ಮೆಲ್ಮೆಯ ಗೀತೆಯ ಹಾಡೋಣ.